ಹಲೋ, ನಾನು ನಿಮ್ಮ ವಿಜಯಕುಮಾರ್ ಪರ್ಮ, vishwa Bharat Newsಗೆ ಸ್ವಾಗತ. ನಿಮ್ಮ ಆಸುಪಾಸಿನ ಮುಖ್ಯ ಸುದ್ದಿಗಳಿಗಾಗಿ ಈ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘದಿಂದ ಅನಿರ್ದಿಷ್ಟ ಕಾಲ ಮುಷ್ಕರ. ಮಹಾನಗರ ಪಾಲಿಕೆ ಸ್ಥಳೀಯ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ನೌಕರರ ನ್ಯಾಯಸಮ್ಮತ ಬೇಡಿಕೆಗಳನ್ನು ಈಡೇರಿಸುವ ಕುರಿತು ಮುಷ್ಕರ. ಸರ್ಕಾರದ ಮುಂದಿರುವ ನ್ಯಾಯಸಮ್ಮತವಾದ ಬೇಡಿಕೆಗಳು: 1. ಕರ್ನಾಟಕ ನಾಗರಿಕ ಸೇವಾ ಅಧಿನಿಯಮ 1978ರನ್ವಯ ಕರ್ನಾಟಕ ಪೌರ ಸೇವಾ ನೌಕರರಿಗೆ ಅನ್ವಯಿಸುವುದು. ಪಂಚಾಯತ್ ರಾಜ್ ನೌಕರರಿಗೆ ರಾಜ್ಯ ಸರ್ಕಾರಿ ನೌಕರರೆಂದು ಪರಿಗಣಿಸಿದಂತೆ ಪರಿಗಣಿಸುವುದು. ಜಿಪಿಎಫ್, ಕೆಜಿಐಡಿ, ಜ್ಯೋತಿ ಸಂಜೀವಿನಿ ಸೇರಿದಂತೆ ವಿವಿಧ ಸೌಲಭ್ಯಗಳನ್ನು ವಿಸ್ತರಿಸುವುದು. 2. ಸ್ಥಳೀಯ ಸಂಸ್ಥೆಗಳಲ್ಲಿ ಹೊರಗುತ್ತಿಗೆ ಆಧಾರದ ಮೇಲೆ ಸೇವೆ ಸಲ್ಲಿಸುತ್ತಿರುವ ಸಿಬ್ಬಂದಿ ವರ್ಗದವರಿಗೆ ನೇರ ಪಾವತಿಗೆ ಒಳಪಡಿಸುವುದು. ಇಲಾಖೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಸಹಾಯಕರು, ವಾಹನ ಚಾಲಕರು, ಬೀದಿ ದೀಪ ಸಹಾಯಕರು, ಲೋಡರ್ಸ್ಗಳು, ಗಾರ್ಡನರ್ಗಳು, ಕಾವಲುಗಾರರು, ಸ್ಯಾನಿಟರಿ ಸೂಪರ್ವೈಸರ್ಗಳು ಸೇರಿದಂತೆ ವಿವಿಧ ವೃಂದಗಳಲ್ಲಿ ಸೇವೆ ಸಲ್ಲಿಸುತ್ತಿರುವ ಹೊರಗುತ್ತಿಗೆ ಆಧಾರಿತ ನೌಕರರನ್ನು ನೇರ ಪಾವತಿಗೆ ಒಳಪಡಿಸುವುದು. ದಿನಗೂಲಿ ಕ್ಷೇಮಾಭಿವೃದ್ಧಿ, ಸಮಾನ ಕೆಲಸಕ್ಕೆ ಸಮಾನ ವೇತನ, ಟೈಮ್ ಸ್ಕೇಲ್ ನೌಕರರನ್ನು ಖಾಲಿ ಇರುವ ಹುದ್ದೆಗಳಲ್ಲಿ ಸಕ್ರಮಾತಿ ವಿಲೀನ ಮಾಡುವುದು. ಇಲಾಖೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ವಿವಿಧ ವೃಂದಗಳಲ್ಲಿ ಸೇವೆ ಸಲ್ಲಿಸುತ್ತಿರುವ ಸಿಬ್ಬಂದಿಗಳಿಗೆ ನ್ಯಾಯ ಒದಗಿಸುವುದು. ರಾಜ್ಯದಾದ್ಯಂತ ಪೌರ ಕಾರ್ಮಿಕರು ಕೈಗೊಳ್ಳುತ್ತಿರುವ ಧರಣಿ ಮುಷ್ಕರಕ್ಕೆ ಬೆಂಬಲಿಸಿ ಭಾಲ್ಕಿ ಪುರಸಭೆ ಸಿಬ್ಬಂದಿ ವರ್ಗದವರು ಸಹ ಅನಿರ್ದಿಷ್ಟಾವಧಿ ಮುಷ್ಕರದ ಮೇಲೆ ಹೊರಟಿದ್ದಾರೆ.
ಆಯ್ತಲ್ಲ, ಸಾಕು ಬಿಡ್ರಿ.
ಇದರಿಂದ ಸ್ವಚ್ಛತಾ ಕಾರ್ಯ ಸ್ಥಗಿತಗೊಳಿಸಲಾಗಿದೆ. ಕಚೇರಿ ಕೆಲಸಗಳು ಬಂದ್ ಮಾಡಲಾಗಿದೆ.
ನಿಮ್ಮ ಹೆಸರು ಸರ್?
ಸರ್, ನಮ್ಮ ಹೆಸರು ಸುಕುಮಾರ್ ಅಂತೇಳಿ.
ಎಂದಿನಂತೆ ಕೆಲಸದ ನಿಮಿತ್ತ ಕಚೇರಿಗೆ ಆಗಮಿಸಿದ
ಸುಶೀಲ್ ಕುಮಾರ್ ಅಂತೇಳಿ.
ನೀವೇನಿದ್ರಿ ಇಲ್ಲಿ ಪುರಸಭೆಯಲ್ಲಿ?
ನಾನು ಕಚೇರಿ ವ್ಯವಸ್ಥಾಪಕ ಅಂತೇಳಿ.
ನಾಗರಿಕರಿಗೆ ತೊಂದರೆ. ಪೌರ ಕಾರ್ಮಿಕರು ನಗರದ ಜನಜೀವನಕ್ಕೆ
ಕಚೇರಿ ವ್ಯವಸ್ಥಾಪಕ. ನಿಮ್ಮ ಬೇಡಿಕೆಗಳೇನವ?
ಸರ್, ನಮ್ಮ ಬೇಡಿಕೆಗಳು ಏನಂದ್ರೆ, ಮಾನ್ಯ ರಾಜ್ಯ ಸರ್ಕಾರಕ್ಕೆ ಏನಂತ ರಾಜ್ಯ ಸರ್ಕಾರ ನೌಕರಿಗೆ ಏನು ನೀವು ಕೊಡ್ಲತ್ತಿರಲ್ಲ, KGI ಆಯಿತು, GPF ಆಯಿತು, ಸಂಜೀವಿನಿ ಆಯಿತು, ಅವುಗಳ ನಮಗೂ ಕೂಡ ಕೊಡಬೇಕು, ಮುನ್ಸಿಪಾಲ್ಟಿ ನೌಕರಿಗೆ ಕೂಡ ಕೊಡಬೇಕು.
ನೇರ ಸಂಬಂಧ ಹೊಂದಿರುತ್ತಾರೆ. ಅದರಲ್ಲಿ ಅವರ ಬೇಡಿಕೆಗಳನ್ನು ನ್ಯಾಯಸಮ್ಮತವಾಗಿವೆ ಎಂದು ಅನೇಕ ಜನರ ಅಂಬೋಣವಾಗಿದೆ. ಸರ್ಕಾರ ಮಧ್ಯಸ್ಥಿಕೆ ವಹಿಸಿ ಶೀಘ್ರದಲ್ಲಿ ಅವರ ನ್ಯಾಯಸಮ್ಮತ ಬೇಡಿಕೆಗಳನ್ನು ಈಡೇರಿಸಿ ನಗರದ ಜನಜೀವನದ ಮೇಲೆ ನೇರ ಪ್ರಭಾವ ಬೀರುತ್ತಿರುವ ಸಮಸ್ಯೆ ಎಂದು ಪರಿಗಣಿಸಿ ಪೌರ ಕಾರ್ಮಿಕರನ್ನು ಮತ್ತೆ ಕೆಲಸದ ಮೇಲೆ ಮರಳಿ ಕಳುಹಿಸಬೇಕೆಂದು ಅನೇಕರು ಒತ್ತಾಯಿಸಿದ್ದಾರೆ.
ಮತ್ತು ಏನು ನಮಗೇನು ಆಲ್ರೆಡಿ ಕೆಲಸ ಮಾಡ್ತಲ್ಲ ಮುನ್ಸಿಪಾಲ್ಟಿ ಒಳಗೆ 10, 15 ವರ್ಷ ಕೆಲಸ ಮಾಡ್ತಾರ, ಹೊರಗುತ್ತಿಗೆ ಮ್ಯಾಗ, ದಿನಗೂಲಿ ಮ್ಯಾಗ, ಕಮ್ಮಿ ಕೆಲಸ ಮ್ಯಾಗ ನೌಕರಿಗೆ ಪರ್ಮನೆಂಟ್ ಮಾಡ್ಕೋಬೇಕು ಅಂತೇಳಿ. ಮತ್ತು ನಮಗೆ ಸರ್ಕಾರದಲ್ಲಿ ಮಂತ್ ತಿಂಗಳ ತಿಂಗಳ ಸ್ಯಾಲ್ರಿ ಕೊಡಬೇಕು ಮತ್ತು ನಮ್ಮ ಸ್ಯಾಲ್ರಿ, ಎಲ್ಲ ಸ್ಯಾಲ್ರಿ ನಾವು SFC ನಿಧಿಯೊಳಗೆ ಕೊಡ್ಬೇಕಂತೇಳಿ ನಮ್ಮ ಬೇಡಿಕೆ ಅದ. ಹಾಗಾಗಿ ನಾವು ಈ ಮುಖಾಂತರ ಸರ್ಕಾರಕ್ಕೆ ನಾವು ಮನವಿ ಮಾಡ್ಕೊಳ್ತೀವಿ. ನಮ್ಮ ರಾಜ್ಯ ಸರ್ಕಾರದ ಶ್ರೀ ಪ್ರಭಾಕರ್ ಸರ್ ಅವರು ಕೂಡ ಈಗಾಗಲೇ ಬೀದರ್ ಬಂದಿದ್ದಾರೆ. ನಾವು ಕೂಡ ಅಲ್ಲಿ ಹೋಗ್ತಾ ಇದ್ದೀವಿ. ಮಾನ್ಯ ಸಚಿವರಿಗೆ ಕೂಡ ಮನವಿ ಪತ್ರ ಕೊಡ್ತಾ ಇದ್ದೀವಿ ಇವತ್ತು. ಹಾಗಾಗಿ ನಮ್ಮ ಬೇಡಿಕೆಗಳನ್ನು ಕೂಡಲೇ ಈಡೇರಿಸಬೇಕಂತೇಳಿ ಮಾನ್ಯ ಸರ್ಕಾರದಲ್ಲಿ ಮತ್ತೊಮ್ಮೆ ಮತ್ತೊಮ್ಮೆ ಮನವಿ ಮಾಡ್ಕೊಳ್ತೀವಿ ಸರ್.
ಧನ್ಯವಾದಗಳು.